ವರ್ಷದಲ್ಲಿ ಯಾವಾಗ ಬೇಕಾದರೂ ಮಾಡಬಹುದಾದಂಥ, ವರ್ಷಗಟ್ಟಲೆ ಇಟ್ಟು ತಿನ್ನಬಹುದಾದಂಥ ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಸುಲಭವಾಗಿ ಮಾಡಿಬಿಡಬಹುದು. ಮನೆಯಲ್ಲಿ ಮಾಡಿರೋ ಉಪ್ಪಿನಕಾಯಿನ ರುಚಿನೇ ಬೇರೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು 1/4 kg ಕಲ್ಲುಪ್ಪು ತೊಗೊಂಡಿದ್ದೀನಿ. ಕಲ್ಲುಪ್ಪನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಬೇಕು. ಸಣ್ಣ ಉರಿನಲ್ಲಿ ಇಟ್ಬಿಟ್ಟು ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕೈ ಆಡಿಸ್ಬೇಕು. ಇಲ್ಲಿ ಉದ್ದೇಶ ಉಪ್ಪನ್ನು ಹುರಿಯೋದಲ್ಲ, ಉಪ್ಪಿನಲ್ಲಿರೋ ನೀರಿನ ಅಂಶ ಹೋಗಬೇಕು. ಉಪ್ಪು ಸ್ವಲ್ಪ ನೀರು ಬಿಟ್ಕೊಂಡಿರತ್ತೆ. ಉಪ್ಪಿನಲ್ಲಿರೋ ನೀರಿನಿಂದ ಉಪ್ಪಿನಕಾಯಿ ಹಾಳಾಗದೇ ಇರಲಿ ಅಂತ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಬೇಕು. ಸ್ವಲ್ಪ ಹುರಿದಾದ ಮೇಲೆ ಈ ರೀತಿ ಉಪ್ಪನ್ನು ಕೈಗೆ ತೊಗೊಂಡು ಒಂದು ಸ್ವಲ್ಪ ನೋಡಿ, ಉಪ್ಪು ಈ ರೀತಿ ಕೈಗೆ ಅಂಟಬಾರ್ದು. ಈ ರೀತಿ ಅಂಟಿದ್ರೆ ಮತ್ತೆ ಇನ್ನೂ ಒಂದೆರಡು ನಿಮಿಷ ಬೆಚ್ಚಗೆ ಮಾಡ್ಕೊಳ್ಬೇಕು. ಈ ರೀತಿ ಉಪ್ಪು ಬೆಚ್ಚಗಾದಮೇಲೆ ಬಿಸಿ ಆರಲಿ ಅಂತ ಒಂದು ತಟ್ಟೆನಲ್ಲಿ ಹಾಕಿ ಇಟ್ಬಿಡ್ತೀನಿ. ಒಂದು 15ರಿಂದ 16 ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣನ್ನು ತೊಳೆದು ಒಂದು ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪನೂ ಒದ್ದೆ ಇರೋದು ಹಾಗೆ ಒರೆಸಿಟ್ಕೊಂಡಿದ್ದೀನಿ. ಒದ್ದೆ ಇದ್ದರೆ ಉಪ್ಪಿನಕಾಯಿ ಕೆಡಬಹುದು. ಮತ್ತು ಎಲ್ಲ ನಿಂಬೆಹಣ್ಣನ್ನು ನೋಡಿ ಯಾವುದಾದ್ರೂ ಕೊಳ್ತಿದೆಯಾ ಅಥವಾ ಏಟು ಬಿದ್ದಿದೆಯಾ ಅಂತ ಅಂಥದ್ದನ್ನು ತೆಗೆದುಬಿಡಬೇಕು. ಮತ್ತು ಆದಷ್ಟು ನಿಂಬೆಹಣ್ಣನ್ನು ಅಂಗಡಿಯಿಂದ ತಂದ ತಕ್ಷಣ ಮಾಡಿದ್ರೆ ಒಳ್ಳೆಯದು. ಫ್ರಿಜ್ನಲ್ಲಿಟ್ಟು ಆಮೇಲೆ ಮಾಡೋದಕ್ಕಿಂತ ತಕ್ಷಣ ಮಾಡೋದು ಒಳ್ಳೆಯದು. ಮತ್ತು ಉಪ್ಪಿನಕಾಯಿ ಹಾಕೋಕ್ಕೆ ಬಳಸ್ತಾ ಇರೋ ಚಾಕು, ತಟ್ಟೆ, ಹೆಚ್ಚು ಮಣೆ ಮತ್ತು ಯಾವುದ್ರಲ್ಲಿ ಉಪ್ಪಿನಕಾಯಿ ಹಾಕ್ತಿರೋ ಗಾಜಿನ ಬಾಟ್ಲು ಎಲ್ಲನೂ ಸ್ವಲ್ಪನೂ ನೀರಿಲ್ಲದ ಹಾಗೆ ತೊಳೆದು ಒರೆಸಿ ಉಪಯೋಗಿಸ್ಬೇಕು. ನಿಂಬೆಹಣ್ಣನ್ನೆಲ್ಲ ಮೊದಲು 2 ಹೋಳುಗಳಾಗಿ ಮಾಡಿಟ್ಕೊಂಡ್ಬಿಡ್ತೀನಿ. ಈ ರೀತಿ ಅರ್ಧ ಹೋಳಾಗಿ ಮಾಡಿದ್ರೆ ಬೀಜ ತೆಗೆಯೋದು ಸುಲಭ ಆಗುತ್ತೆ. ಸಣ್ಣ ಹೋಳುಗಳಾಗಿ ಮಾಡಿಬಿಟ್ಟು ಆಮೇಲೆ ಬೀಜ ತೆಗೆಯೋದು ತುಂಬಾ ಕಷ್ಟ ಆಗುತ್ತೆ. ಈಗ ಎಲ್ಲನೂ ಅರ್ಧ ಹೋಳು ಮಾಡಿಟ್ಕೊಂಡಿದ್ದೀನಿ. ಈಗ ಒಟ್ಟಿಗೆ ಬೀಜ ತೆಗೆದುಬಿಡ್ತೀನಿ. ಎಷ್ಟೇ ಬೀಜ ತೆಗೆದ್ರೂ ಅಲ್ಲೊಂದು ಇಲ್ಲೊಂದು ಬೀಜ ಉಳ್ಕೊಳ್ಬಹುದು, ಪರವಾಗಿಲ್ಲ. ಬೀಜ ತೆಗೆದಾದಮೇಲೆ ಈಗ ಸಣ್ಣದಾಗಿ ಹೆಚ್ಕೊಳ್ತೀನಿ. ನಿಂಬೆಹಣ್ಣಿನ ಗಾತ್ರ ನೋಡಿಕೊಂಡು ಮತ್ತು ಹೋಳು ಎಷ್ಟು ದೊಡ್ಡದಿರಲಿ ಅನ್ನೋದನ್ನು ನೋಡಿಕೊಂಡು ಹೆಚ್ಕೊಳ್ಬಹುದು. ಇಷ್ಟೊತ್ತಿಗೆ ಬೆಚ್ಚಗೆ ಮಾಡಿರೋ ಉಪ್ಪು ಕೂಡ ಆರಿರುತ್ತೆ. ಬಾಟ್ಲಿಗೆ ಮೊದಲಿಗೆ ಒಂದು 2 ಚಮಚ ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಹೆಚ್ಚಿರೋ ನಿಂಬೆಹಣ್ಣನ್ನು ಒಂದು ಸ್ವಲ್ಪ ಹಾಕ್ತೀನಿ, ಮತ್ತೆ ಉಪ್ಪು ಹಾಕ್ತೀನಿ, ಮತ್ತೆ ನಿಂಬೆಹಣ್ಣನ್ನು ಹಾಕ್ತೀನಿ. ಈ ರೀತಿ ಮಾಡೋದ್ರಿಂದ ನಿಂಬೆಹಣ್ಣು ಬೇಗ ಕಳಿಯುತ್ತೆ ಮತ್ತು ಮಧ್ಯದಲ್ಲಿ ಯಾವ ನಿಂಬೆಹಣ್ಣು ಕೊಳ್ತು ಹಾಳಾಗಲ್ಲ. ಮತ್ತು ಕಡೆಯಲ್ಲೂ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಇದನ್ನು ನಾನು ಫ್ರಿಜ್ನಲ್ಲಿ ಇಡ್ತಾಯಿದ್ದೀನಿ. ನೋಡಿ, ಮಾವಿನಕಾಯಿ ಆದರೆ ಒಂದು 3-4 ದಿನಕ್ಕೆ ಬೇಗ ಕಳೆತು ಬಿಡುತ್ತೆ. ನಿಂಬೆಹಣ್ಣು ಕಳಿಯೋಕ್ಕೆ ಸ್ವಲ್ಪ ಜಾಸ್ತಿ ದಿನ ಬೇಕಾಗುತ್ತೆ, ಒಂದು 15ರಿಂದ 20 ದಿನ ಬೇಕು. ಮಧ್ಯ ಮಧ್ಯ ತೆಗೆದು ಒಂದು 3ರಿಂದ 4 ಸಲ ಮಿಕ್ಸ್ ಮಾಡಿ ಇಡಬೇಕು. ನೋಡಿ, ಇದು 20ರಿಂದ 25 ದಿನಗಳ ಕಳೆತಿರುವಂಥ ನಿಂಬೆಹಣ್ಣು. ನೀವು ನೋಡ್ತಾ ಇರ್ಬೋದು ಹೇಗೆ ನೀರು ಬಿಟ್ಕೊಂಡಿದೆ, ನಿಂಬೆಹಣ್ಣು ಕಳೆತಿದೆ ಅಂತ. ಮತ್ತು ನಿಂಬೆಹಣ್ಣನ್ನು ಮಿಕ್ಸ್ ಮಾಡಬೇಕಾದ್ರೆ ಆದಷ್ಟು ಮರದ ಸೌಟನ್ನು ಉಪಯೋಗಿಸ್ಬೇಕು, ಸ್ಟೀಲ್ದು ಬೇಡ. ಈಗ ನಾನು ಇದಕ್ಕೆ ಮಸಾಲೆ ಹುರ್ಕೊಳ್ತೀನಿ. 2 ಚಮಚ ಮೆಂತ್ಯ ಮತ್ತು 2 ಚಮಚ ಸಾಸಿವೆ ಹಾಕ್ತಾಯಿದ್ದೀನಿ. ಎರಡನ್ನು ಸಣ್ಣ ಉರಿನಲ್ಲಿ ಹುರಿಬೇಕು. ಮೆಂತ್ಯ ಬಣ್ಣ ಬದಲಾಗುತ್ತೆ ಮತ್ತು ಸಾಸಿವೆ ಚಟಪಟ ಅಂತ ಸಿಡಿಯೋಕ್ಕೆ ಶುರು ಆಗುತ್ತೆ. ಅಲ್ಲಿವರೆಗೂ ಹುರ್ಕೊಳ್ಬೇಕು. ಬಿಸಿ ಆರಿದ ಮೇಲೆ ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ಪುಡಿ ಮಾಡ್ಕೊಳ್ತೀನಿ.
ಈ ಪುಡಿ ಮತ್ತು ಅಚ್ಕಾರದ ಪುಡಿ ಎರಡನ್ನು ತೊಗೊಂಡಿದ್ದೀನಿ. ಎರಡನ್ನೂ ಕಳೆತ ನಿಂಬೆಹಣ್ಣಿಗೆ ಹಾಕ್ತಾಯಿದ್ದೀನಿ. ಅಚ್ಕಾರದ ಪುಡಿ ಮತ್ತು ಮೆಂತ್ಯ ಸಾಸಿವೆ ಪುಡಿ ಎರಡನ್ನೂ ನಾನು ಒಂದು 2ರಿಂದ 2.5 ಚಮಚದಷ್ಟು ಹಾಕಿದ್ದೀನಿ. ನಿಮ್ಗೆ ಅಂದಾಜು ಗೊತ್ತಾಗಲಿಲ್ಲ ಅಂತಂದರೆ ಒಂದು ಸ್ವಲ್ಪ ಹಾಕಿ ಕಲಸಿ ರುಚಿ ನೋಡಿ ಆಮೇಲೆ ಬೇಕಾದರೆ ಹಾಕಬಹುದು. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಕಲಸಿದ್ರೆ ನೋಡಿ ನಿಂಬೆಹಣ್ಣಿನ ಉಪ್ಪಿನಕಾಯಿ ಸಿದ್ಧವಾಗುತ್ತೆ. ಖಾರ ಹಾಕಿದ್ಮೇಲೆ ಒಂದು 3ರಿಂದ 4 ದಿನ ಬಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ತಕ್ಷಣ ತಿಂದ್ರೂ ಪರವಾಗಿಲ್ಲ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿದರೆ ಒಂದು ಸ್ವಲ್ಪ ಉಪ್ಪಿನಕಾಯಿನ ತೆಗೆದು ಒಂದು ಡಬ್ಬಿಗೆ ಹಾಕಿ ಅದಷ್ಟಕ್ಕೆ ಒಗ್ಗರಣೆ ಹಾಕಿ ಉಪಯೋಗಿಸ್ಕೊಳ್ಬೇಕು. ಅದು ಖಾಲಿ ಆದಮೇಲೆ ಮತ್ತೆ ಒಂದು ಸ್ವಲ್ಪ ತೆಗೆದುಕೊಂಡು ಒಗ್ಗರಣೆ ಹಾಕಿ ಉಪಯೋಗಿಸ್ಕೊಳ್ಬಹುದು. ನಾನೀಗ ಒಂದು ಸ್ವಲ್ಪ ಉಪ್ಪಿನಕಾಯಿನ ತೆಗೆದಿಟ್ಕೊಳ್ತಾ ಇದ್ದೀನಿ. ಸದ್ಯಕ್ಕೆ ಇದಿಷ್ಟಕ್ಕೆ ಮಾತ್ರ ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆಗೆ ಒಂದು 5ರಿಂದ 6 ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ. ಉಪ್ಪಿನಕಾಯಿಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಸತ್ತೆ. ಎಣ್ಣೆ ಸ್ವಲ್ಪ ಮುಂದೆ ಇದ್ದರೆ ಉಪ್ಪಿನಕಾಯಿ ಬೇಗ ಕೆಡಲ್ಲ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಅರಿಶಿನ ಮತ್ತು ಇಂಗು ಹಾಕ್ತಾಯಿದ್ದೀನಿ. ಒಲೆಯಿಂದ ತೆಗೆದು ಬಿಸಿ ಆರಿದ ಮೇಲೆ ಉಪ್ಪಿನಕಾಯಿಗೆ ಹಾಕಬೇಕು. ಈಗ ಇದನ್ನು ಕಲಿಸ್ತಾ ಇದ್ದೀನಿ. ಕಲಿಸ್ತಾ ಇದ್ದರೆ ನಿಂಬೆಹಣ್ಣಿನ ಘಮ ತುಂಬ ಚೆನ್ನಾಗಿ ಬರ್ತಾಯಿದೆ. ಅತ್ಯಂತ ರುಚಿಕರವಾದ ನಿಂಬೆಹಣ್ಣಿನ ಉಪ್ಪಿನಕಾಯಿ ಸಿದ್ಧವಾಗಿದೆ. ನಿಮಗೆ ಈ ಉಪ್ಪಿನಕಾಯಿ ಇಷ್ಟ ಆದರೆ ನೀವು ಒಂದು ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಯ್ತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.